ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ತಮಗೆಲ್ಲರಿಗೂ ಸಹ ದೀಪಾವಳಿಯ ಶುಭಾಶಯಗಳೊಂದಿಗೆ ಈ ವರ್ಷ 2025ರಲ್ಲಿ ದೀಪಾವಳಿ ಹಬ್ಬ ಯಾವಾಗ ಇದೆ, ದೀಪಾವಳಿಯ ಸಂದರ್ಭದಲ್ಲಿ ಆಚರಿಸಲಾಗುವ ಪ್ರತ್ಯೇಕ ಹಬ್ಬಗಳ ತಿಥಿಗಳನ್ನು, ದಿನಾಂಕಗಳನ್ನು, ಈ ವರ್ಷ 2025ರಲ್ಲಿ ಯಾವ ಯಾವ ದಿನಗಳು ಮುಖ್ಯವಾದ ದೀಪಾವಳಿ ಹಬ್ಬದ ದಿನಗಳು ಬರುತ್ತವೆ, ದೀಪಾವಳಿಯ ಮುಖ್ಯ ಪಂಚಪರ್ವ ದಿನಗಳಲ್ಲಿ ಮೊದಲ ಮುಖ್ಯ ದಿವಸ ಧನತ್ರಯೋದಶಿ ಯಾವಾಗ ಆಚರಣೆ ಮಾಡಬೇಕು, ಆವತ್ತು ನಡೆಸಬೇಕಾದ ಚಿನ್ನ ಬೆಳ್ಳಿ ಇತರ ವಸ್ತುಗಳನ್ನು ಯಾವಾಗ ಖರೀದಿ ಮಾಡಬೇಕು, ಖರೀದಿಯ ಮುಖ್ಯ ಸಮಯ ಯಾವುದು, ಧನತ್ರಯೋದಶಿಯ ಸಂಜೆಯ ಲಕ್ಷ್ಮೀ ಪೂಜೆಯ ಶುಭ ಮುಹೂರ್ತ ಯಾವುದು, ತ್ರಯೋದಶಿಯಂದು ಸಂಜೆಯಂದು ನಡೆಸಬೇಕಾದ ಜಲಪೂರ್ಣ ಗಂಗಾ ಪೂಜೆಯನ್ನು ಎಂದು ನಡೆಸಬೇಕು, ನರಕ ಚತುರ್ದಶಿಯಂದು ಅಭ್ಯಂಗ ಸ್ನಾನವನ್ನು ಯಾವಾಗ ನಡೆಸಬೇಕು, ಅಭ್ಯಂಗ ಸ್ನಾನದ ಶುಭ ಮುಹೂರ್ತ ಯಾವುದು, ನರಕ ಚತುರ್ದಶಿ ಯಾವತ್ತೂ ಇದೆ, ದೀಪಾವಳಿ ಅಮಾವಾಸ್ಯೆಯ ಮುಖ್ಯ ಲಕ್ಷ್ಮೀ ಪೂಜೆ ಅಂದರೆ ಪ್ರಮುಖವಾದ ದೀಪಾವಳಿ ಹಬ್ಬ ಯಾವಾಗ ಇದೆ, ಮುಖ್ಯವಾದ ಲಕ್ಷ್ಮೀ ಪೂಜೆಗೆ ಶ್ರೇಷ್ಠವಾದ ಶುಭ ಮುಹೂರ್ತ ಯಾವುದು, ಬಲಿಪಾಡ್ಯ, ಗೋಪೂಜೆ, ಗೋವರ್ಧನ ಪೂಜೆ, ತುಳಸಿ ಪೂಜೆಯ ಆರಂಭದ ದಿನ, ಭ್ರಾತೃದ್ವಿತೀಯ ಅಂದರೆ ಭಾಯಿದೂಜು ಮತ್ತು ಯಮದ್ವಿತೀಯ ಇತ್ಯಾದಿ ಎಲ್ಲ ದೀಪಾವಳಿಯ ಮುಖ್ಯವಾದ ಹಬ್ಬದ ದಿನಗಳು 2025ರಲ್ಲಿ ಯಾವ ಯಾವಾಗ ಬರುತ್ತದೆ ಎಂಬ ದೀಪಾವಳಿ 2025ರ ಸಂಪೂರ್ಣ ಸಂಕ್ಷಿಪ್ತ ವಿವರಣೆಯನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ವೀಕ್ಷಕರೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಶ್ರೋತೃಗಳೇ, ದೀಪಾವಳಿ ಪಂಚ ಪರ್ವ ದಿನಗಳ ಅಂದರೆ ಭಾರತೀಯ ಬಹುದೊಡ್ಡ ಹಬ್ಬವಾದ ದೀಪಾವಳಿಯಲ್ಲಿ ಆಚರಿಸಲಾಗುವ ಮುಖ್ಯವಾದ 5 ದಿವಸಗಳ ಮಹತ್ವವನ್ನು, ಅವುಗಳಲ್ಲಿ ನಾವೆಲ್ಲರೂ ನಡೆಸಬೇಕಾದ ಮುಖ್ಯವಾದ ಎಲ್ಲ ಆಚರಣೆಗಳನ್ನು, ಪೂಜೆಯ ಶುಭ ಮುಹೂರ್ತಗಳನ್ನು, ಸಂಪೂರ್ಣವಾದ ಪ್ರತ್ಯೇಕ ದಿನಗಳ ಮಾಹಿತಿಗಳನ್ನು ಮುಂದೆ ತಮಗೆ ನೀಡಲಿದ್ದೇನೆ. ಬಂಧುಗಳೇ, ದೀಪಾವಳಿ ಹಬ್ಬದ ಮೊದಲನೆಯ ದಿವಸ ಅಂದರೆ ಧನತ್ರಯೋದಶಿ ಈ ವರ್ಷ 2025ರಲ್ಲಿ ಅಕ್ಟೋಬರ್ 18 ಶನಿವಾರದಂದು ಇದೆ. ತ್ರಯೋದಶಿ ತಿಥಿಯು ಅಕ್ಟೋಬರ್ 18 ಶನಿವಾರದಂದು ಮಧ್ಯಾಹ್ನ 12 ಗಂಟೆ 18 ನಿಮಿಷಕ್ಕೆ ಆರಂಭವಾಗಿ ಮರುದಿವಸ ಅಂದರೆ ಅಕ್ಟೋಬರ್ 19 ಆದಿತ್ಯವಾರ ಮಧ್ಯಾಹ್ನ 1 ಗಂಟೆ 51 ನಿಮಿಷದವರೆಗೆ ಇರುತ್ತದೆ. ಧನತ್ರಯೋದಶಿ ಆಚರಣೆಗೆ ಮುಖ್ಯವಾಗಿ ಸಂಜೆ ತ್ರಯೋದಶಿ ತಿಥಿ ಬೇಕಾಗಿರುವುದರಿಂದ ಅಕ್ಟೋಬರ್ 19 ಆದಿತ್ಯವಾರ ಸೂರ್ಯೋದಯ ಕಾಲದಲ್ಲಿ ತ್ರಯೋದಶಿ ತಿಥಿ ಇದ್ದರೂ ಸಹ ಅವತ್ತು ಧನತ್ರಯೋದಶಿಯನ್ನು ಆಚರಣೆ ಮಾಡದೆ ಅಕ್ಟೋಬರ್ 18 ಶನಿವಾರದಂದೇ ಈ ವರ್ಷ ಧನತ್ರಯೋದಶಿ ತಿಥಿಯಾಗಿ ಆಚರಿಸಲಾಗುತ್ತದೆ. ಆವತ್ತು ನಡೆಸುವ ಮುಖ್ಯ ಆಚರಣೆ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಇತ್ಯಾದಿ ಶುಭ ವಸ್ತುಗಳ ಖರೀದಿಯ ಮುಹೂರ್ತ, ಉತ್ತಮ ಸಮಯ ಅಕ್ಟೋಬರ್ 18 ಶನಿವಾರ ಮಧ್ಯಾಹ್ನ 12 ಗಂಟೆ 1 ನಿಮಿಷದಿಂದ 12 ಗಂಟೆ 48 ನಿಮಿಷದವರೆಗೆ ಅತಿ ಉತ್ತಮ ಸಮಯವಾಗಿದೆ. ಈ ಧನತ್ರಯೋದಶಿಯ ದಿವಸ ಬೇರೆ ಸಮಯದಲ್ಲಿಯೂ ಕೂಡ ಈ ಖರೀದಿ ಚಿನ್ನ ಬೆಳ್ಳಿ ವಸ್ತುಗಳನ್ನು ತೆಗೆದುಕೊಳ್ಳುವುದನ್ನು ತಾವು ಮಾಡಬಹುದಾಗಿದೆ. ಸಂಜೆಯೂ ಸಹ ಖರೀದಿಯನ್ನ ಮಾಡಬಹುದಾಗಿದೆ. ಇನ್ನು ಮಧ್ಯಾಹ್ನ ಧನತ್ರಯೋದಶಿಯಂದು 1 ಗಂಟೆ 51 ನಿಮಿಷದಿಂದ 3 ಗಂಟೆ 18 ನಿಮಿಷದವರೆಗೆ ಉತ್ತಮ ಸಮಯವಾಗಿದ್ದು, ಈ ಸಂದರ್ಭದಲ್ಲಿಯೂ ಕೂಡ ಯಾವುದೇ ಶುಭ ವಸ್ತುಗಳನ್ನು ಖರೀದಿ ಮಾಡಿದರೆ ಲಾಭ, ಉನ್ನತಿ, ಭಾಗ್ಯಾದಿಗಳು ಪ್ರಾಪ್ತಿಯಾಗುವ ಯೋಗವಿದೆ. ಸಂಜೆ 6 ಗಂಟೆ 11 ನಿಮಿಷದಿಂದ ರಾತ್ರಿ 8 ಗಂಟೆ 41 ನಿಮಿಷದವರೆಗೆ ಪ್ರದೋಷ ಕಾಲ ಇರುತ್ತದೆ. ಈ ಸಂದರ್ಭದಲ್ಲಿಯೂ ಕೂಡ ಧನತ್ರಯೋದಶಿಯಂದು ನಡೆಸುವ ಲಕ್ಷ್ಮೀ ಕುಬೇರ ಗಣೇಶ ಪೂಜೆಯನ್ನ ನಡೆಸಬಹುದಾಗಿದೆ. ಅತ್ಯುತ್ತಮವಾದ ಧನತ್ರಯೋದಶಿಯ ಲಕ್ಷ್ಮೀ ಪೂಜಾ ಮುಹೂರ್ತವು ಸಂಜೆ 7 ಗಂಟೆ 44 ನಿಮಿಷದಿಂದ ರಾತ್ರಿ 8 ಗಂಟೆ 41 ನಿಮಿಷದವರೆಗೆ ಇರುತ್ತದೆ. ಇನ್ನು ದೀಪಾವಳಿಯಲ್ಲಿ ನಾವೆಲ್ಲರೂ ನಡೆಸುವ ಮುಖ್ಯವಾದ ಒಂದು ಕಾರ್ಯ ನರಕ ಚತುರ್ದಶಿಯಂದು ಬೆಳಿಗ್ಗೆ ನಡೆಸುವ ತೈಲ ಅಭ್ಯಂಗ ಸ್ನಾನ. ನರಕ ಚತುರ್ದಶಿಯಂದು ನಡೆಸಬೇಕಾದ ಈ ತೈಲ ಅಭ್ಯಂಗ ಸ್ನಾನಕ್ಕೆ ಮುಂಚಿನ ದಿವಸ ಅಂದರೆ ತ್ರಯೋದಶಿಯಂದು ಅಕ್ಟೋಬರ್ 19 ಆದಿತ್ಯವಾರ ಸಂಜೆ ಉತ್ತಮವಾದ ಗಂಗಾದಿ ತೀರ್ಥ ಜಲ ಮಿಶ್ರಿತವಾದ ಜಲಪೂರಣೆಯನ್ನ ಒಂದು ದೊಡ್ಡ ಹಂಡೆಯಲ್ಲಿ ಮಾಡಿ ಅದನ್ನು ಹೂಗಳಿಂದ ಅಲಂಕರಿಸಿ ನೀರು ತುಂಬಿಸಿ ಗಂಗಾ ಪೂಜೆಯನ್ನ ಸಂಜೆ ರಾತ್ರಿ ಮಾಡಬೇಕು. ಮರುದಿವಸ ನರಕ ಚತುರ್ದಶಿ ಅಕ್ಟೋಬರ್ 20 ಸೋಮವಾರ ಬೆಳಿಗ್ಗೆ 5 ಗಂಟೆ 17 ನಿಮಿಷಕ್ಕೆ ತೈಲ ಅಭ್ಯಂಗ ಸ್ನಾನಕ್ಕೆ ಅತಿಶ್ರೇಷ್ಠವಾದ ಮುಹೂರ್ತವಾಗಿದೆ. ತೈಲ ಅಭ್ಯಂಗ ಸ್ನಾನದ ಮುಹೂರ್ತವನ್ನು ಇನ್ನೊಮ್ಮೆ ಹೇಳುತ್ತಾ ಇದ್ದೇನೆ. ಅಕ್ಟೋಬರ್ 20 ಸೋಮವಾರ ಬೆಳಿಗ್ಗೆ 5 ಗಂಟೆ 17 ನಿಮಿಷಕ್ಕೆ ತೈಲ ಅಭ್ಯಂಗ ಸ್ನಾನ ಪ್ರಾರಂಭ ಮಾಡಬೇಕು. ಇಂದು ಬೆಳಿಗ್ಗೆ 5 ಗಂಟೆ 15ರಿಂದ ಕಡಿಮೆ ಪಕ್ಷ 7 ಗಂಟೆ ಒಳಗೆ, ಕಡೆ ಪಕ್ಷ 7 ಗಂಟೆ ಒಳಗೆ ಅಭ್ಯಂಗ ಸ್ನಾನವನ್ನು ನಾವೆಲ್ಲರೂ ಮುಗಿಸಬೇಕು. ಇನ್ನು ಈ ವರ್ಷ ದೀಪಾವಳಿಯ ಮುಖ್ಯವಾದ ಹಬ್ಬದ ದಿನವೂ ಸಹ ಅಕ್ಟೋಬರ್ 20 ಸೋಮವಾರವೇ ಆಗಿದ್ದು, ಸಂಜೆ ದೀಪಾವಳಿಯ ಲಕ್ಷ್ಮೀ ಪೂಜೆಗೆ ಅತಿ ಮುಖ್ಯವಾಗಿ ಬೇಕಾಗುವ ಅಮಾವಾಸ್ಯೆಯು 20ರಂದೇ ಇರುವುದರಿಂದ ಅಕ್ಟೋಬರ್ 20 ಸೋಮವಾರದಂದೇ ದೀಪಾವಳಿಯ ದೊಡ್ಡ ಹಬ್ಬದ ದಿನಾಚರಣೆಯನ್ನು ಕೂಡ ಇವತ್ತೇ ಮಾಡಲಾಗುತ್ತದೆ. ಅಮಾವಾಸ್ಯೆ ತಿಥಿಯು ಅಕ್ಟೋಬರ್ 20 ಸೋಮವಾರ ಮಧ್ಯಾಹ್ನ 3 ಗಂಟೆ 44 ನಿಮಿಷಕ್ಕೆ ಆರಂಭವಾಗಿ ಅಕ್ಟೋಬರ್ 21 ಮಂಗಳವಾರ ಸಂಜೆ 5 ಗಂಟೆ 54 ನಿಮಿಷದವರೆಗೆ ಇರುತ್ತದೆ. ದೀಪಾವಳಿ ಅಮಾವಾಸ್ಯೆಯ ಮುಖ್ಯ ಅಂಗವಾದ ಲಕ್ಷ್ಮೀ ಪೂಜೆಯನ್ನು ಅಕ್ಟೋಬರ್ 20ರಂದು ಸಂಜೆ 6 ಗಂಟೆ 10 ನಿಮಿಷದಿಂದ 8 ಗಂಟೆ 6 ನಿಮಿಷದವರೆಗೆ ನಡೆಸಲಾಗುವುದು. ಬಹು ಉತ್ತಮ ಸಮಯವಾಗಿದೆ.
ಸಂಜೆ 7:31ರಿಂದ ರಾತ್ರಿ 9:33 ವರೆಗೂ ಕೂಡ ವೃಷಭಕಾಲ ಸುಮುಹೂರ್ತದಲ್ಲಿಯೂ ಕೂಡ ದೀಪಾವಳಿಯ ಮುಖ್ಯವಾದ ಲಕ್ಷ್ಮೀ ಪೂಜೆಯನ್ನು ನಡೆಸಬಹುದಾಗಿದೆ. ಇಂದು ಲಕ್ಷ್ಮೀ ಪೂಜೆಯನ್ನು ನಡೆಸಲು ಅಶಕ್ಯವಾದವರು ಅಕ್ಟೋಬರ್ 21ರಂದು ಮಂಗಳವಾರವೂ ಕೂಡ ಅಮಾವಾಸ್ಯೆ ತಿಥಿ ಇರುವುದರಿಂದ ಮಂಗಳವಾರ ಅಂದರೆ 21ರಂದು ಮಧ್ಯಾಹ್ನ 4 ಗಂಟೆವರೆಗೆ ಲಕ್ಷ್ಮೀ ಪೂಜೆಯನ್ನು ನಡೆಸಬಹುದಾಗಿದೆ. ಇನ್ನು ಅಕ್ಟೋಬರ್ 22ರಂದು ಬುಧವಾರ ಬಲಿಪ್ರತಿಪತ್ ಅಥವಾ ಬಲಿಪಾಡ್ಯಮಿ, ಬಲೀಂದ್ರ ಪೂಜೆಯ ಆಚರಣೆಯನ್ನು ಮಾಡಬೇಕು. ಗೋಪೂಜೆ, ಗೋವರ್ಧನ ಪೂಜೆಯನ್ನು ಕೂಡ, ಹಾಗೆಯೇ ಕಾರ್ತಿಕ ಮಾಸದ ಆರಂಭದಲ್ಲಿ ನಡೆಸಬೇಕಾದ ತುಳಸಿ ಪೂಜೆಯ ಆರಂಭದ ದಿವಸವೂ ಕೂಡ ಇದು ಆಗಿದೆ. ಇನ್ನು ದೀಪಾವಳಿಯ ಐದನೇ ದಿನ ಭ್ರಾತೃದ್ವಿತೀಯ ಅಥವಾ ಯಮದ್ವಿತೀಯ. ಈ ಭ್ರಾತೃದ್ವಿತೀಯಾಗೆ ಹಿಂದಿಯಲ್ಲಿ ಭಾಯ್ದೂಜ್ ಎಂದು ಹೇಳುವ ಪದ್ಧತಿ ಇದೆ. ಅಣ್ಣ ತಂಗಿಯರ ಮಿಲನದ ಪ್ರೀತಿಯ ದೊಡ್ಡ ದಿವಸ ಈ ಭ್ರಾತೃದ್ವಿತೀಯ ಆಗಿದೆ. ಇನ್ನು ಯಮದ್ವಿತೀಯವೂ ಕೂಡ ಈ ದಿವಸ ಆಗಿರುತ್ತದೆ. ಯಮದೀಪ, ಯಮದೇವರ ಆರಾಧನೆಯನ್ನು ಕೂಡ ಇವತ್ತು ಮಾಡಬೇಕು. ವೀಕ್ಷಕರೇ, 2025ರಲ್ಲಿ ಬರುವ ದೀಪಾವಳಿ ಹಬ್ಬದ ಪಂಚ ಪರ್ವದಿನಗಳ ಸಂಕ್ಷಿಪ್ತವಾದ ಸಂಪೂರ್ಣ ವಿವರಣೆಯನ್ನು, ಅವತ್ತು ನಡೆಸಬೇಕಾದ ಮುಖ್ಯವಾದ ಆಚರಣೆಗಳನ್ನು, ಪೂಜೆಯ ಶುಭ ಮುಹೂರ್ತಗಳನ್ನು ಇದರಲ್ಲಿ ತಮಗೆಲ್ಲರಿಗೂ ಕೂಡ ನೀಡಿದ್ದೇನೆ. ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ದೀಪಾವಳಿಯ ಶುಭಾಶಯಗಳೊಂದಿಗೆ ಮುಂದಿನ ಎಲ್ಲ ದೀಪಾವಳಿಯ ಪ್ರತ್ಯೇಕ ದಿನಗಳ ಪ್ರತ್ಯೇಕ ಮಾಹಿತಿ ಇರುವ ಸಂಪೂರ್ಣ ವಿಡಿಯೋವನ್ನು ತಮಗೆ ನೀಡಲಿದ್ದೇನೆ. ಅದನ್ನು ಕೂಡ ತಾವು ನೋಡಿಕೊಳ್ಳಿ ಎಂಬುದಾಗಿ ಹೇಳುತ್ತಾ ನಾನು ವಿರಮಿಸುತ್ತೇನೆ. ಜೀವೇಮ ಶರದಃ ಶತಂ, ಜೀವೇಮ ಶರದಃ ಶತಂ.